ನಮ್ಮ J P S M S ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೀತು. ಈ ಚುನಾವಣೆ ಇದೆ ಅಂತ ಹೇಳಿದ್ರೆ, ನಮ್ಮ ತಾಲೂ ಜೆ ಪಿ ಎಸ್ ಚುನಾವಣೆ ನಮ್ಮ ಹೋದ ಈ ಏಪ್ರಿಲ್ ತಿಂಗಳ ಇಪ್ಪತ್ತೇಳನೇ ತಾರೀಕು ಒಂದು ತಾಲೂಕಿನಾದ್ಯಂತ ಸಂಘದ ಚುನಾವಣೆ ನಡೀತು. ನಮ್ಮ ಸನ್ಮಾನ್ಯ ಎಂ ಪಿ ಸುಧಾಕರ್ ಸಾಹೇಬರ ನೇತೃತ್ವದಲ್ಲಿ, ನಮ್ಮ ಪಕ್ಷದ ಹಿರಿಯ ಮುಖಂಡರ ನೇತೃತ್ವದಲ್ಲಿ ಚುನಾವಣೆ ನಡೀತು. ಆ ಒಂದು ಚುನಾವಣೆಯಲ್ಲಿ ನಾವು ಹದಿನಾಲ್ಕು ಸ್ಥಾನ ಇದ್ದರೆ ಹದಿಮೂರು ಸ್ಥಾನನ ನಾವು ಗೆದ್ದಿದ್ವಿ. ಹೆಚ್ಚಿನ ಈ ಸಂಘದ ಸದಸ್ಯರು ಏನಿದ್ದಾರೆ ಮಹನೀಯರು, ಅವರು ನಮ್ಮ ಹೆಚ್ಚಿನ ಜವಾಬ್ದಾರಿ ನಮಗೆ ವಹಿಸಲಿಕ್ಕೆ ಏನು ಮಾಡಿ ಹದಿಮೂರು ಜನಕ್ಕೆ ಆಯ್ ಆಯ್ಕೆ ಮಾಡಿದರು. ಆ ಒಂದು ಪ್ರಕ್ರಿಯೆಯನ್ನು ಇವತ್ತು ಅಧ್ಯಕ್ಷರ ಒಂದು ಉಪಾಧ್ಯಕ್ಷ ಚುನಾವಣೆ ಇವತ್ತು ಈ ದಿನ ನಡೀತು. ಈ ಒಂದು ಚುನಾವಣೆಯಲ್ಲಿ ನಮ್ಮ ಇದುವರೆಗೂ ನಮ್ಮ ಮ- ಮಾನ್ಯ ಎಂ ಪಿ ಸಾಹೇಬರು ಮತ್ತು ನಮ್ಮ ಪಕ್ಷದ ಮುಖಂಡರು ಎಲ್ಲರೂ ಸೇರಿ ಇವತ್ತು ಆ, ನಮ್ಮನ್ನು ಮತ್ತು ನಮ್ಮ ಯೂತ್ ನಮ್ಮ ಲಕ್ಷ್ಮೀ ನರಸಿಂಹಪ್ಪನವನ್ನ ನನ್ನ ಅಧ್ಯಕ್ಷರಾಗಿ ಮತ್ತು ಲಕ್ಷ್ಮೀಪನ ಉಪಾಧ್ಯಕ್ಷರಾಗಿ ಇದಕ್ಕೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅವರು ನಮ್ಮ ಹೆಚ್ಚಿನ ಒಂದು ಒಂದು ಇದುವರೆಗೂ ಈ ಸಂಘ ಸಂಸ್ಥೆ ಈ ಸಂಸ್ಥೆಯಲ್ಲಿ ಇದುವರೆಗೂ ಬೇರೆ ಒಂದು ಸಮುದಾಯಕ್ಕೆ ಇದೊಂದು ಅವಕಾಶ ಮಾಡಿಕೊಟ್ಟಿರಲಿಲ್ಲ. ಒಂದು ಸಾಮಾಜಿಕ ನ್ಯಾಯದ ಒಂದು ಹಿನ್ನೆಲೆಯಲ್ಲಿ ನಮ್ಮ ಎಂ ಪಿ ಸಾಹೇಬರು ಇವತ್ತು ಮತ್ತು ನಮ್ಮ ಮುಖಂಡರೆಲ್ಲ ಸೇರಿ ಈ ಒಂದು ಅವಕಾಶವನ್ನು ನಮ್ಗೆ ಕಲಿಸಿಕೊಟ್ಟಿದ್ದಾರೆ. ಈ ಒಂದು ಅವಕಾಶವನ್ನು ನಾವು ಈ ಸಂಘದ ಒಂದು ಇದಕ್ಕೆ ಶ್ರೇಯ ಏನು ನಮ್ಮ ಕಾಲಾವಧಿ ಏನಿದೆ ಅದರಲ್ಲಿ ಪೂರಾ ನ್ಯಾಯಯುತವಾಗಿ ಶ್ರಮಿಸಬೇಕು ಅಂತ ನಾವು ಪಣ ತೊಟ್ಟಿದ್ದೀವಿ. ಅದರ ಪ್ರಕಾರವಾಗಿ ಈ ಸಮಸ್ಯೆ ನಾನು ಐದು ವರ್ಷ ಅಲ್ಲಿ ಕೆಲಸ ಮಾಡಿದ್ದೀನಿ. ಇಲ್ಲಿ ಏನೇ ನ್ಯೂನತೆಗಳಿದ್ದಾವೆ ಅದೆಲ್ಲ ಕ- ನನಗೂ ಅರಿವಿದೆ. ಅದನ್ನು ನ್ಯೂನತೆಗಳನ್ನು ಹಂತ ಹಂತವಾಗಿ ಬೇರೆ ದೊಡ್ಡವರ ಒಂದು ಮಾರ್ಗದರ್ಶನದಲ್ಲಿ, ಕೆಲವು ನಮ್ಮ ಈ ಮುಖಂಡರ ಒಂದು ಅವರ ಒಂದು ಈ ಮಾರ್ಗದಲ್ಲಿ ಒಂದು ಚರ್ಚೆ ಮಾಡಿ ಈ ಸಮ ಈ ಸಮಸ್ಯೆಗೆ ಏನು ದುಡಿಮೆ ಏನು ಮಾಡಬೇಕು ಅನ್ನೋದನ್ನು, ಅಭಿವೃದ್ಧಿಗೆ ಏನು ಯಾವ ಥರ ಕ್ರಮ ತಗೋಬೇಕು ಅಂತ ಹೇಳ್ಬಿಟ್ಟು ನಾವು ಅದು ಅಧ್ಯಕ್ಷ ಆಗ್ಬೋದು, ನಮ್ಮ ಕಾರ್ಯಕಾರಿ ಮಂಡಳಿ ಎಲ್ಲರ ಒಂದು ಸಹಕಾರ ಪಡ್ಕೊಂಡು ಈ ಸಂಘ ಅಭಿವೃದ್ಧಿ ಪಡಿಸಲಿಕ್ಕೆ ನಾವು ಶ್ರಮ ಪಡ್ತೀವಿ.